Hi dear students, welcome to my class. ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಆಕ್ಟಿವ್ ವಾಯ್ಸ್ ಮತ್ತು passive voice ಗಳ ಮೇಲೆ 5 ವಿಡಿಯೋಗಳನ್ನು ಮಾಡಿದ್ದೀವಿ. ಆ 5 ವಿಡಿಯೋಗಳಲ್ಲಿ ಟೆನ್ಸಸ್ಗಳ ಆಧಾರಿತವಾಗಿ ಪ್ರತಿಯೊಂದು ಟೆನ್ಸ್ಗಳ ಮೇಲೆ ಇರುವಂತಹ ವಾಕ್ಯಗಳನ್ನು passive voice ಯಾವ ರೀತಿ ಪರಿವರ್ತನೆ ಮಾಡೋದನ್ನು ಕಲ್ತಿದ್ದೀವಿ. ಜೊತೆಗೆ ವಾಕ್ಯಗಳಲ್ಲಿ ಮಾಡೆಲ್ ವರ್ಬ್ಸ್ಗಳು ಬಂದರೆ ಅವುಗಳನ್ನು ಕೂಡ ನಾವು passive voice ಯಾವ ರೀತಿ ಮಾಡೋದನ್ನು ಕಲ್ತೀವಿ. ಓಕೆ ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋದಲ್ಲಿ ಕೆಲವೊಂದಷ್ಟು ಇಂಪರೇಟಿವ್ ಸೆಂಟೆನ್ಸ್ಗಳು ಬಂದಾಗ, ಏನು ಇಂಪರೇಟಿವ್ ಸೆಂಟೆನ್ಸ್ಗಳು ಬಂದಾಗ ಅವುಗಳನ್ನು passive voice ಯಾವ ರೀತಿ ಪರಿವರ್ತನೆ ಮಾಡೋದನ್ನು ಕಲಿಯೋಣ. ಓಕೆ ಮಕ್ಕಳೇ, ಈಗ ಇಂಪರೇಟಿವ್ ಸೆಂಟೆನ್ಸ್ಗಳ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ನೀವೆಲ್ಲ ಈ ಥರದ ವಾಕ್ಯಗಳನ್ನು ಕೇಳಿರ್ತೀರ ನೋಡ್ರಿ. Close the window, open the door, bring the file, don't waste the time. Yes, ಈ ಥರದ ವಾಕ್ಯಗಳನ್ನೆಲ್ಲ ಕೇಳಿದೇವಲ್ಲ. ಸೊ ಈ ಥರದ ವಾಕ್ಯಗಳನ್ನೇ ನಾವು ಏನಂತೀವಿ ಅಂದ್ರೆ ಇಂಪರೇಟಿವ್ ಸೆಂಟೆನ್ಸ್ ಅಂತ ಹೇಳ್ತೀವಿ. ಇಂಪರೇಟಿವ್ ಸೆಂಟೆನ್ಸ್ ಅಂದ್ರೆ ಏನಿರ್ತದ? ಸೊ ಅಲ್ಲೊಂದು ರಿಕ್ವೆಸ್ಟ್ ಇರ್ಬೋದು, ಆರ್ಡರ್ ಇರ್ಬೋದು, ಕಮಾಂಡ್ ಇರ್ಬೋದು. ಈ ಥರದ ವಾಕ್ಯಗಳನ್ನು ನಾವು ಇಂಪರೇಟಿವ್ ಸೆಂಟೆನ್ಸ್ ಅಂತ ಕರಿತೀವಿ. ಈಗ ಇಲ್ಲೊಂದಷ್ಟು ಇಂಪರೇಟಿವ್ ಸೆಂಟೆನ್ಸ್ಗಳನ್ನು ಬರ್ದೀನಿ ನೋಡಿ. ಈ ಇಂಪರೇಟಿವ್ ಸೆಂಟೆನ್ಸ್ಗಳನ್ನು ನಾವು ಇವಾಗ ಪ್ಯಾಸಿವ್ ಯಾವ ರೀತಿ ಮಾಡೋದನ್ನು ಕಲಿಯೋಣ. ವಿದ್ಯಾರ್ಥಿಗಳೇ, ಹಿಂದಿನ ಎಲ್ಲ ವಿಡಿಯೋಗಳಲ್ಲಿ ನಾವು passive voice ಮಾಡಬೇಕಾದ್ರೆ ಮೂರು ಮುಖ್ಯ ಅಂಶಗಳನ್ನು ನಾವು ಅಲ್ಲಿ ಐಡೆಂಟಿಫೈ ಮಾಡಬೇಕಾಗಿತ್ತು. ಯಾವುದು? ಸಬ್ಜೆಕ್ಟ್, ಆಬ್ಜೆಕ್ಟ್ ಮತ್ತು ವರ್ಬ್. ಓಕೆ, ಹಾಗಾದ್ರೆ ಈ ಸೆಂಟೆನ್ಸ್ಗಳನ್ನು ನೋಡ್ರಿ ಇಲ್ಲಿ. Yes, of course this is the verb and this one is the object, but there is no subject. Okay, imperative ಸೆಂಟೆನ್ಸ್ಗಳಲ್ಲಿ ನಮಗೆ ಸಬ್ಜೆಕ್ಟ್ ಇರೋದಿಲ್ಲ. This is the problem you will face while converting imperative sentence to the passive voice. ಈ ಇಂಪರೇಟಿವ್ ಸೆಂಟೆನ್ಸ್ಗಳನ್ನು ಪ್ಯಾಸಿವ್ ಮಾಡಬೇಕಾದ್ರೆ ನಮಗೆ ಪ್ರಾಬ್ಲಮ್ ಆಗೋದಂದ್ರೆ ಇದೆ. ಯಾಕಂದ್ರೆ ಈ ವಾಕ್ಯದಲ್ಲಿ ಸಬ್ಜೆಕ್ಟ್ ಇರೋದಿಲ್ಲ. ಹಾಗಾದ್ರೆ ಈ ತರದ ವಾಕ್ಯಗಳು ಬಂದಾಗ ಪ್ಯಾಸಿವ್ ಹೇಗೆ ಮಾಡೋದು ನೋಡೋಣ. See here. ಹಾಗಾದ್ರೆ see here, this one is the verb, this one is the object. Passive ಮಾಡಬೇಕಾದ್ರೆ ಮೊದಲನೇ ಕೆಲಸ ನೋಡ್ರಿ, ಏನ್ ಮಾಡಬೇಕು? ಓಕೆ, ಇಲ್ಲಿ ಮಾಡೋಣ ಪ್ಯಾಸಿವ್. Let ಯಾವುದೇ ಇಂಪರೇಟಿವ್ ಸೆಂಟೆನ್ಸ್ ಇದ್ರೆ ಅದನ್ನ ನಾವು ಪ್ಯಾಸಿವ್ ಮಾಡಬೇಕಾದ್ರೆ ಲೆಟ್ ದಿಂದ ಸ್ಟಾರ್ಟ್ ಮಾಡಬೇಕು. Let ಯಾವುದನ್ನು ಸ್ಟಾರ್ಟ್ ಮಾಡಬೇಕು? ಲೆಟ್ ಅಂತ ಸ್ಟಾರ್ಟ್ ಮಾಡಬೇಕು. Then object ಅನ್ನ ಸಬ್ಜೆಕ್ಟ್ ಮಾಡ್ಕೋಬೇಕು. Let the door, let the door, let the door. Next be ಅಂತ ಹೇಳ್ಬೇಕಪ್ಪ. Let the door be. Then verb ಇದೆಯಲ್ಲ, verb the V3 form. Okay, here let the door be closed. This is the passive of this sentence. Close the door, let the door be closed. Okay, ಹಾಗಾದ್ರೆ ಈ ಉಳಿದಿದ್ದೆಲ್ಲ ನೀವು ಮಾಡಬಹುದು ನೋಡ್ರಿ. ಇವಾಗ ನೋಡೋಣ, ನೀವೇ ಒಮ್ಮೆ ಟ್ರೈ ಮಾಡಿ ನೋಡ್ರಿ. See here, next sentence. Next sentence, open the window. Okay, let's start. Let the window. ಹೇಗೆ ಸ್ಟಾರ್ಟ್ ಮಾಡಬೇಕು? Let the window. Let ಇಂದ ಸ್ಟಾರ್ಟ್ ಮಾಡಬೇಕು, ಆಬ್ಜೆಕ್ಟ್ ಅನ್ನ ಬರ್ಕೊಳ್ಬೇಕು. Okay, then what you to write? Be ಅಂತ ಯೂಸ್ ಮಾಡ್ಬೇಕು ನೋಡಿ, ಇದು important. Be. Let the window be open ಇದೆ, ಓಪನ್ the V3 ರೂಪನ ಬರೀಬೇಕು. Open. Let the window be opened. This is the passive of open the window. Clear? Okay, ಹಾಗಾದ್ರೆ ನೆಕ್ಸ್ಟ್ ಸೆಂಟೆನ್ಸ್ ನೋಡೋಣ. Bring the file. ಹೇಳೋಣ, let the file. Okay, let the file. Next ಏನು ಯೂಸ್ ಮಾಡಬೇಕು? ಬಿ ಅಂತ ಯೂಸ್ ಮಾಡಬೇಕು. ಬ್ರಿಂಗ್ V3 ಏನು? Brought. Okay, let the file be brought. Next, don't waste the time. Negative ಐತಿ ನೋಡ್ರಿ, ಇಂಪರೇಟಿವ್ ಸೆಂಟೆನ್ಸ್ ನೆಗೆಟಿವ್ ಫಾರ್ಮ್ ಅಲ್ಲಿ ಇದೆ. Don't waste the time. ಹಾಗಾದ್ರೆ ಇಲ್ಲಿ ಕೂಡ ಏನ್ ಮಾಡಬೇಕು? ಲೆಟ್ ಇಂದ ಸ್ಟಾರ್ಟ್ ಮಾಡ್ರಿ. Let the time, this is the object that you have to write here first. Let the time. Okay, ಇವಾಗ ನೋಡ್ರಿ, ಸೆಂಟೆನ್ಸ್ ನೆಗೆಟಿವ್ ಆಗಿರೋದ್ರಿಂದ ಆಬ್ಜೆಕ್ಟ್ ನಂತರ ನಾವು ಏನು ಯೂಸ್ ಮಾಡಬೇಕು? ನಾಟ್ ಅಂತ ಯೂಸ್ ಮಾಡಬೇಕು. Let the time not be. This is important. Let the time not be wasted. Let the time not be wasted. Clear ಆಯ್ತಾ? ಹೀಗೆ ನಾವು ಯಾವುದೇ ಇಂಪರೇಟಿವ್ ಸೆಂಟೆನ್ಸ್ ಬಂದರೆ ಪ್ಯಾಸಿವ್ ಅನ್ನ ಮಾಡಬೇಕು. ಓಕೆ, ಇದ್ರ ಮೀನಿಂಗ್ ಏನಂತ ತಿಳ್ಕೊಳ್ಳೋಣ ಮೊದಲು. ಕ್ಲೋಸ್ the door ಅಂದ್ರೆ ಏನು? ಬಾಗಿಲನ್ನು ಮುಚ್ಚು ಅಂತ ಆರ್ಡರ್ ಮಾಡ್ಕೊತೀವಿ ಅಥವಾ ಹೇಳ್ತಾ ಇದೀವಿ ನಾವು.
Let the door be closed. ಬಾಗಿಲು ಮುಚ್ಚಲ್ಪಡಲಿ. ಇದ್ರ ಮೀನಿಂಗ್ ಏನು ಕನ್ನಡದಲ್ಲಿ? ಬಾಗಿಲು ಮುಚ್ಚಲ್ಪಡಲಿ. Yes, open the window. Window ಅನ್ನ ತೆರೆ ಅಂತ. ಏನು? Let the window be opened. ಕಿಟಕಿಯು ತೆರೆಯಲ್ಪಡಲಿ. Clear ಆಗ್ತಾ ಇದೆಯಾ? See the next sentence. Bring the file ಅಂದ್ರೆ ಫೈಲ್ ಅನ್ನ ತೆಗೆದುಕೊಂಡು ಬಾ. ಇದರ ಪ್ಯಾಸಿವ್ ನೋಡ್ರಿ, let the file be brought. File ತರಲ್ಪಡಲಿ ಅಂತ ಆಗ್ತದ. Next, let the time not be wasted. ಸಮಯ ಹಾಳಾಗದಿರಲಿ, ವೇಸ್ಟ್ ಆಗದಿರಲಿ. ಓಕೆ ವಿದ್ಯಾರ್ಥಿಗಳೇ, ಯಾವುದೇ ಒಂದು ಇಂಪರೇಟಿವ್ ಸೆಂಟೆನ್ಸ್ ಕೊಟ್ರೆ ಯಾವ ರೀತಿ ಮಾಡಬೇಕು ಅಂತ ಗೊತ್ತಾಯ್ತು ಅನ್ಕೊಳ್ತೀನಿ. ಓಕೆ, ಈಗ ಯಾವುದೇ ಇಂಪರೇಟಿವ್ ಸೆಂಟೆನ್ಸ್ ಕೊಟ್ರೆ passive voice ಮಾಡ್ತಿರಲ್ಲ? Okay, let's go next sentences. ಈಗ ಇನ್ನೊಂದಷ್ಟು ವಾಕ್ಯಗಳನ್ನು ತೆಗೆದುಕೊಂಡು ಬಂದೆ ನೋಡ್ರಿ. ಈ ವಾಕ್ಯಗಳನ್ನು ನಾವು ಇವಾಗ ಪ್ಯಾಸಿವ್ ಮಾಡೋಣ. Okay, see here, wash the dinner plates. ಇಲ್ಲಿ ವಾಶ್ ಅನ್ನೋದೇನು ವರ್ಬ್ ಆಗಿದೆ, the dinner plate ಅನ್ನೋದು ಆಬ್ಜೆಕ್ಟ್ ಆಗಿದೆ. ಓಕೆ, ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ನಾವು? Yes, we should start with let. Let the dinner plates, let the dinner plates. Okay, then ಹೇಳಿ ನೋಡೋಣ. Let the dinner plates be. Wash, wash becomes washed. Let the dinner plates be washed. Easy ಅಲ್ಲ? ಓಕೆ, ಮುಂದಿನ ಸೆಂಟೆನ್ಸ್ ಅನ್ನು ನೋಡ್ರಿ, ಇದನ್ನು ಮಾಡ್ರಿ. ನಾನಿಲ್ಲಿ ಮಾಡ್ತಾ ಇರಬೇಕಾದ್ರೆ ನೀವು ಕೂಡ ಏನು ಮಾಡ್ರಿ, ಸ್ವತಃ ಈ ವಾಕ್ಯಗಳನ್ನು ಪ್ಯಾಸಿವ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ರಿ. Okay, see the next sentence. Okay, attack ಅನ್ನೋದು ವರ್ಬ್ ಆಗಿದೆ, the enemy ಅನ್ನೋದು ಆಬ್ಜೆಕ್ಟ್ ಆಗಿದೆ. Okay, start. Let the enemies, let the enemies be attacked. V3 form of attack. Attack the V3 form attacked. Let the enemies be attacked. Then give me the book. ಇಲ್ಲಿ ನೋಡಿ ಸ್ವಲ್ಪ. ಇಲ್ಲಿ ವರ್ಬ್ ಯಾವುದು? ಗಿವ್. ಆಬ್ಜೆಕ್ಟ್ ಯಾವುದು ನೋಡ್ರಿ, ಮೀ ಅನ್ನೋದು ಕೂಡ ಆಬ್ಜೆಕ್ಟ್ ಆಗಿದೆ, the book ಅನ್ನೋದು ಕೂಡ ಆಬ್ಜೆಕ್ಟ್ ಆಗಿದೆ. ಎರಡು ಆಬ್ಜೆಕ್ಟ್ಗಳು ಬಂದಾಗ ನೀವು ಯಾವುದಾದ್ರೂ ಒಂದು ಆಬ್ಜೆಕ್ಟ್ ಆಗಿ ಚೂಸ್ ಮಾಡ್ಕೋಬಹುದು. ಓಕೆ, ನಾನಿವಾಗ the book ಅನ್ನ ಆಬ್ಜೆಕ್ಟ್ ಆಗಿ ತಗೊಳ್ತಾ ಇದ್ದೀನಿ. Okay, let the book Be given me. ನೋಡ್ರಿ, let the book be given me. Give becomes given. Okay, see here, don't practice it. ಇದು ನೆಗೆಟಿವ್ ಆಗಿದೆ. Okay, let it negative ಆಗಿರೋದ್ರಿಂದ ನಾಟ್ ತಗೊಳ್ಬೇಕು. Let it not be practised. Let it not be practised. Okay, this is the way how to passive of any imperative sentences. ಯಾವುದೇ ಒಂದು ಇಂಪರೇಟಿವ್ ಸೆಂಟೆನ್ಸನ್ನು ಈ ರೀತಿಯಾಗಿ ನಾವೇನು ಮಾಡ್ಬೋದು, ಪ್ಯಾಸಿವ್ ಅನ್ನ ಮಾಡ್ಬೋದು. Okay, understood? Okay, let's move next. ಈಗ ಕೆಲವೊಂದಷ್ಟು ವಾಕ್ಯಗಳು ಈ ರೀತಿಯಾಗಿರ್ತಾವೆ ನೋಡ್ರಿ. ಹೆಲ್ಪಿಂಗ್ ವರ್ಬ್ ನಂತರ ಟೂ ಬಳಕೆ ಆಗಿರ್ತದ. I am to do this, he has to write the exam. To helping ವರ್ಬ್ಗಳ ನಂತರ ಏನು ಬಂದಿರ್ತದ? ಟು ಬಳಕೆ ಆಗಿರ್ತದ. ಆ ಥರದ ವಾಕ್ಯಗಳು ಬಂದಾಗ ಯಾವ ರೀತಿ ಪ್ಯಾಸಿವ್ ಮಾಡಬೇಕು? ಉದಾಹರಣೆಗೆ ನೋಡಿ, ಇಲ್ಲಿ ಒಂದಷ್ಟು ವಾಕ್ಯಗಳನ್ನು ಬರೆದಿದ್ದೀನಿ. Ramu is to do the work. Ramu is to do the work. ಇದ್ರ ಮೀನಿಂಗ್ ಏನಂತ ಮೊದಲು ಅರ್ಥ ಮಾಡ್ಕೊಳ್ಳೋಣ್ರಿ. Ramu is to do the work. Ramu ಕೆಲಸ ಮಾಡಬೇಕಿದೆ. ಇದ್ರ ಮೀನಿಂಗ್ ಏನು? ರಾಮು ಕೆಲಸವನ್ನ ಮಾಡಬೇಕಿದೆ. ಯಾವುದೇ ಒಂದು ಕೆಲಸ ಆಗಿಲ್ಲದೆ ಇರುವಂತಹ ಸಂದರ್ಭದೊಳಗ ಮಾಡಬೇಕಿದೆ, ಆಗಬೇಕಿದೆ ಅನ್ನುವಂತಹ ಅರ್ಥದೊಳಗ ನಾವು ಈ ಥರದ ವಾಕ್ಯಗಳನ್ನು ಬಳಕೆ ಮಾಡ್ತೀವಿ. ಇಲ್ಲಿ ನೋಡಿ ಏನಿದೆ, Ramu is to do the work. Ramu ಕೆಲಸವನ್ನ ಮಾಡಬೇಕಿದೆ. ಇಲ್ಲಿ ನೋಡ್ರಿ, ಹೆಲ್ಪಿಂಗ್ ವರ್ಬ್ ನಂತರ ಟು ಬಳಕೆಯಾಗಿದೆ. I was to write the exam. Helping verb ನಂತರ ಟು ಬಳಕೆಯಾಗಿದೆ. ಈ ರೀತಿ ವಾಕ್ಯಗಳು ಬಂದಾಗ ಪ್ಯಾಸಿವ್ ಅನ್ನ ಹೇಗೆ ಮಾಡುವುದು ನೋಡೋಣ. Okay, see here first, Ramu is to do the work. ಇಲ್ಲಿ ರಾಮು ಅನ್ನೋದೇನು ಸಬ್ಜೆಕ್ಟ್ ಆಗಿದೆ, ಆಬ್ಜೆಕ್ಟ್ ಆಗಿದೆ, ಹೆಲ್ಪಿಂಗ್ ವರ್ಬ್ is ಇದೆ, ಮೇನ್ ವರ್ಬ್ do ಇದೆ. ಎಸ್, ಇಷ್ಟನ್ನು ನಾವು ಗುರ್ತ ಮಾಡಬೇಕು. ನೆಕ್ಸ್ಟ್ ಆಬ್ಜೆಕ್ಟ್ ತಗೋರಿ, the work. Okay, is ಬಂದಿದೆ ಅಂದ್ರೆ ಇದು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇದೆ. ಹಾಗಾದ್ರೆ ಪ್ಯಾಸಿವ್ ಅಲ್ಲಿ ಕೂಡ ನಮ್ಗೆ ಆಪ್ಷನ್ಸ್ ಏನು? ಆಮ್, is, R. ನೆನಪು ಮಾಡ್ಕೊಡ್ರಿ ಎಲ್ಲ. ಹಿಂದಿನ ಆಕ್ಟಿವ್ ವಾಯ್ಸ್ passive voice ಮಾಡ್ತಾ ಇರಬೇಕಾದ್ರೆ ಯಾವ ರೀತಿ ನಾವು ಬಳಕೆ ಮಾಡಿದ್ವಿ? ಯಾವುದೇ ಪ್ರೆಸೆಂಟ್ ಟೆನ್ಸ್ ಇದ್ರೆ, ಅದು ಸಿಂಪಲ್ ಪ್ರೆಸೆಂಟ್ ಆಗಿರ್ಬೋದು, ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಆಗಿರ್ಬೋದು, ಅಲ್ಲಿ ನಮ್ಮ ಹೆಲ್ಪಿಂಗ್ ವರ್ಬ್ಸ್ ಆಪ್ಷನ್ಸ್ ಯಾವುವು? ಆಮ್, is, R. ಹಾಗಾದ್ರೆ the work, ಇದಕ್ಕೇನು ಬೇಕು?
Is. The work is, ಇಲ್ಲಿ ಟು ಬಳಕೆ ಆಗಿದ, ಇಲ್ಲೂ ಕೂಡ ನಾವು ಟು ಅನ್ನ ಬಳಕೆ ಮಾಡ್ರಿ. ಹೆಲ್ಪಿಂಗ್ ವರ್ಬ್ ನಂತರ ನಾವು ಏನು ಮಾಡಬೇಕು? ಟು ಅನ್ನ ಬಳಕೆ ಮಾಡಬೇಕು. The work is to be, ಇಲ್ಲಿ ಏನು ಬಳಕೆ ಮಾಡ್ಬೇಕು ನೋಡ್ರಿ, ಟು ಬಿ, ಬಿ ಅನ್ನ ಬಳಕೆ ಮಾಡ್ರಿ. Okay, the work is to be do, do V3 form ಏನು? Done by Ramu. Clear ಆಗ್ತಾ ಇದೆಯಾ? Okay, the work is to be done by Ramu. Okay, next sentence ನೋಡ್ರಿ. I was to write the exam ಅಂದ್ರೆ ನಾನು ಪರೀಕ್ಷೆಯನ್ನು ಬರೆಯಬೇಕಿತ್ತು, ಬರೆದಿಲ್ಲ, ಮರೆತಂತ ವಿಷಯ ಇದು. ನಾನು ಪರೀಕ್ಷೆಯನ್ನು ಬರೆಯಬೇಕಿತ್ತು, ಇದ್ರ ಮೀನಿಂಗ್. ಹಾಗಾದ್ರೆ ಇದನ್ನ ಪ್ಯಾಸಿವ್ ನೋಡ್ರಿ, ಇದು ಅಬ್ಜೆಕ್ಟ್ ಆಗಿದೆ, ಇದು ಸಬ್ಜೆಕ್ಟ್ ಆಗಿದೆ, ಇದು ವರ್ಬ್ ಆಗಿದೆ. The exam past tense ಆಗಿರೋದ್ರಿಂದ ನಮ್ಮ ಆಪ್ಷನ್ಸ್ ಏನು? ವಾಸ್ ಮತ್ತು ವರ್. ಹಾಗಾದ್ರೆ ದ ಎಕ್ಸಾಮ್ಗೆ ಏನ್ ಬೇಕಪ್ಪ? ವಾಸ್. ಟು ಹೆಲ್ಪಿಂಗ್ ವರ್ಬ್ ನಂತರ ಟು ಬಳಕೆ ಮಾಡ್ರಿ. The exam was to be, write becomes written. The exam was to be written by me. Okay, clear ಆಯ್ತಾ? ಹಾ, see the next sentence. She has to learn English. She has to learn English. ಅವಳು ಇಂಗ್ಲಿಷನ್ನು ಕಲಿಯಲೇಬೇಕಿದೆ. ಎಸ್, ಇಲ್ಲಿ ನೋಡ್ರಿ, she is the subject, English is the object, learn ಅನ್ನೋದು ವರ್ಬ್. ತಗೊಳ್ರಿ ಇಂಗ್ಲಿಷ್. ಹಾ, ಇಂಗ್ಲಿಷ್ ಇಲ್ಲಿ ನೋಡ್ರಿ, ಹ್ಯಾಸ್ ಇಲ್ಲಿ ಬಳಕೆ ಆಗಿದೆ ಅಂದ್ರೆ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ ಇದೆ, ಹೌದಲ್ಲ? ಹ್ಯಾಸ್ ಮತ್ತು ಹ್ಯಾವ್ಗಳ ಬಳಕೆ ಆದ್ರೆ ನಮ್ಮ passive voice ಅಲ್ಲೂ ಕೂಡ ಹೆಲ್ಪಿಂಗ್ ವರ್ಬ್ಸ್ ಆಪ್ಷನ್ಸ್ ಯಾವುದು? ಹ್ಯಾಸ್ ಮತ್ತು ಹ್ಯಾವ್. ಹಾಗಾದ್ರೆ ಇಂಗ್ಲಿಷ್ಗೆ ಏನ್ ಬೇಕು? English has, helping verb use ಮಾಡ್ರಿ. English has to be learnt by, yes, she become her. Okay, English has to be learnt by her. Clear? See the next sentence. The king had to declare war. King has to declare war. ರಾಜನು ಯುದ್ಧವನ್ನು ಘೋಷಣೆ ಮಾಡಲೇಬೇಕಾಗಿತ್ತು, ಅನಿವಾರ್ಯವಾಗಿತ್ತು ಅವನಿಗೆ. ಸಿ here, ಇಲ್ಲಿ the king ಅನ್ನೋದು ಸಬ್ಜೆಕ್ಟ್, ವಾರ್ ಅನ್ನೋದು ಆಬ್ಜೆಕ್ಟ್, ಡಿಕ್ಲೇರ್ ಅನ್ನೋದು ವರ್ಬ್. ವಾರ್, ಹಾ, Had ಬಳಕೆ ಆಗಿದೆ. ಎಸ್, ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್. ಅಲ್ಲಿ ಯಾವುದೇ ಹೆಲ್ಪಿಂಗ್ ವರ್ಬ್ಸ್ ಆಪ್ಷನ್ಸ್ ಇಲ್ಲ. Only one option is had. Here also we should use war had to be declared by war had to be declared by the king. Okay, ಯುದ್ಧವು ರಾಜನಿಂದ ಘೋಷಣೆ ಆಗಲೇಬೇಕಾಗಿತ್ತು ಅವಾಗ. ಈ ಥರದ ವಾಕ್ಯಗಳನ್ನು ನಾವು ಪ್ಯಾಸಿವ್ ಹೀಗೆ ಮಾಡಬೇಕು. ಏನು? ಹೆಲ್ಪಿಂಗ್ ವರ್ಬ ನಂತರ ಟು ಬಳಕೆ ಆಗಿರ್ತದ. ಹೆಲ್ಪಿಂಗ್ ವರ್ಬ ನಂತರ ಟು ಬಳಕೆಯಾಗಿದ್ದರೆ ನಾವು ಪ್ಯಾಸಿವ್ ವಾಯ್ಸಲ್ಲೂ ಕೂಡ ಹೆಲ್ಪಿಂಗ್ ವರ್ಬ ನಂತರ ಟು ಅನ್ನು ಬಳಕೆ ಮಾಡಬೇಕು, ಬಿ ಯೂಸ್ ಮಾಡಬೇಕು, V3 ಫಾರ್ಮನ್ನು ಯೂಸ್ ಮಾಡಬೇಕು. ಉಳಿದಿರುವಂತಹ ಪ್ರೊಸೀಜರ್ ಎಲ್ಲ as it is. Okay ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ಯಾವುದೇ ಹೆಲ್ಪಿಂಗ್ ವರ್ಬ್ ಬರಲಿ, ಯಾವುದೇ ಹೆಲ್ಪಿಂಗ್ ವರ್ಬ್ ನಂತರ ಟು ಬಳಕೆಯಾದರೆ ಈ ರೀತಿಯಾಗಿ ನಾವು passive voice ಅನ್ನು ಮಾಡಬೇಕು. ಓಕೆ, ಈ ಥರದ ಬೇರೆ ಬೇರೆ ಉದಾಹರಣೆಗಳನ್ನು ನೀವು ಬರೆದುಕೊಂಡು ಸ್ವಲ್ಪ ಪ್ರಾಕ್ಟೀಸ್ ಮಾಡಿರಿ. ಈ ಆಕ್ಟಿವ್ ವಾಯ್ಸ್ passive voice ಅನ್ನೋದು ನಿಮ್ಮ SSLC ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, PUC ವಿದ್ಯಾರ್ಥಿಗಳಿಗೂ ಅಷ್ಟೇ ಹೆಲ್ಪ್ಫುಲ್ ಆಗಿದ್ದಾವೆ. ಜೊತೆಗೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಈ ಆಕ್ಟಿವ್ ವಾಯ್ಸ್ ಮತ್ತು passive voice ಮೇಲೆ ಒಂದು ಕ್ವಶನ್ 100% ಇರ್ತದೆ. ಅದಕ್ಕಾಗಿ ಇದನ್ನು ಚೆನ್ನಾಗಿ ಕಲ್ಕೊಳ್ರಿ. ನಿಮ್ಮ ಯಾವುದೇ ಪರೀಕ್ಷೆಯಲ್ಲಿ ಇದ್ರ ಮೇಲೆ ಆ ಪ್ರಶ್ನೆಯನ್ನು ಬಂದ್ರೆ ಕ್ರ್ಯಾಕ್ ಮಾಡಿರಿ. ಓಕೆ, ಆಲ್ the best ವಿದ್ಯಾರ್ಥಿಗಳೇ. Meet you in the next video. Okay, bye.